TV9 network ಕನಸಿನ ವಿಶ್ವದ ಅತಿದೊಡ್ಡ football talent hunt Indian Tigers and Tigresses ಈಗಾಗಲೇ ಪ್ರಾರಂಭವಾಗಿದೆ. ಫುಟ್ಬಾಲ್ ಜಗತ್ತಿನಲ್ಲಿ ಹೆಸರು ಮಾಡಬೇಕೆನ್ನುವವರು ತಡ ಮಾಡಬೇಡಿ, ಈಗಲೇ ನೋಂದಾಯಿಸಿ.
TV9 network ಭಾರತದಲ್ಲಿ ಫುಟ್ಬಾಲ್ ಅನ್ನ ಮತ್ತೊಮ್ಮೆ ಜನಪ್ರಿಯಗೊಳಿಸಲು ಮತ್ತು ವಿಶ್ವ ವೇದಿಕೆಯಲ್ಲಿ ತನ್ನನ್ನು ತಾನು ಗುರುತಿಸಿಕೊಳ್ಳಲು ಒಂದು ವಿಭಿನ್ನ ಸಾಹಸಕ್ಕೆ ಮುಂದಾಗಿದೆ. ಇದರ ಅಡಿಯಲ್ಲಿ 12ರಿಂದ 14 ವರ್ಷದೊಳಗಿನ 20 ಬಾಲಕಿಯರು ಮತ್ತು 20 ಬಾಲಕರನ್ನ ದೇಶಾದ್ಯಂತ ತರಬೇತಿ ಶಿಬಿರಗಳ ಮೂಲಕ ಆಯ್ಕೆ ಮಾಡಲಾಗುತ್ತೆ ಮತ್ತು ಅವರನ್ನ ಹೆಚ್ಚಿನ ತರಬೇತಿಗಾಗಿ ಆಸ್ಟ್ರಿಯಾ ಮತ್ತು ಜರ್ಮನಿಗೆ ಕರೆದೊಯ್ಯಲಾಗುತ್ತೆ. ಡಿಎಫ್ಬಿ ಪೋಕಲ್, ಬುಂಡೆಸ್ಲೀಗಾ, ಐಎಫ್ಐ, ಬಿವಿಬಿ ಮತ್ತು ರೇಸ್ಪೋದಿಂದ ಉತ್ತಮ ಫುಟ್ಬಾಲ್ ತರಬೇತುದಾರರು ಅಲ್ಲಿ ತರಬೇತಿ ನೀಡ್ತಾರೆ. ಅದು ಸಂಪೂರ್ಣ ಉಚಿತ. ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಸಾಧ್ಯವಾದಷ್ಟು ಬೇಗ www.indiantigersandtigresses.comಗೆ ಹೋಗಿ ನೋಂದಣಿ ಫಾರ್ಮ್ ಅನ್ನ ಭರ್ತಿ ಮಾಡಿ.